ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ನವಗ್ರಹ ದೇವತಾಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನೈನ್ Masters ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಈ ದಿನ ಯುಗಾದಿಯ ವಿಶ್ವಾವಸುನಾಮ ಸಂವತ್ಸರದ ಒಂದು ಕನ್ಯಾ ರಾಶಿಯ ಒಂದು ಮಾಸವಾರ ರಾಶಿ ಭವಿಷ್ಯವನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಒಂದು ಚೈತ್ರ ಮಾಸದ ಕುರಿತು ನೋಡೋದಾದ್ರೆ ಆನಂದಮಯ ತಿಂಗಳ ಅಂತಾನೆ ಹೇಳ್ಬೋದು. ವೃತ್ತಿಯಲ್ಲಿ ತೇಜಿ, ಕೋರ್ಟ್ ಪ್ರಕರಣ ನಿಕಾಲಿ ಆಗ್ತಕ್ಕಂಥದ್ದು, ಹುಣ್ಣಿಮೆ ಎಲ್ಲ ರೀತಿಯಲ್ಲೂ ಸಂಭ್ರಮಮಯ ಅಂತಾನೆ ಹೇಳ್ಬೋದು. ಗರ್ಭಿಣಿಯರು ಮಾತ್ರ ಸ್ವಲ್ಪ ಜಾಗರೂಕತೆಯಿಂದ ಇರೋದು ಒಳ್ಳೆಯದು. ಉತ್ತರಾರ್ಧದಲ್ಲಿ ಮಿತ್ರರೇ ಮೋಸ ಮಾಡುವಂತಹ ಸಂಭವ ಇರ್ತಕ್ಕಂಥದ್ದು. ಅಮಾವಾಸ್ಯೆ ಶಾರೀರಿಕ ವೇದನೆ ಆಗ್ತಕ್ಕಂಥದ್ದು. ಇನ್ನ ವೈಶಾಖ ಮಾಸ ಶುಕ್ರ ಭ್ರಮಣವು ಹುಣ್ಣಿಮೆಯವರೆಗೂ ಒಂದು ಸ್ಪರ್ಧಾತ್ಮಕ ಯಶಸ್ಸನ್ನ ಕೊಡ್ತಕ್ಕಂಥದ್ದು. ಬಲಿಷ್ಠ ವಿವಾಹ ಯೋಗ ಅಂತಾನೆ ಹೇಳ್ಬೋದು. ಯಾರಾದರೂ ವಿವಾಹಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ ಆ ಸಮಯದಲ್ಲಿ ಒಂದು ವಿವಾಹ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಆರ್ಥಿಕತೆ ಬಲವತ್ತರ ಅಂತ ಹೇಳ್ಬೋದು. ಗುರುವಿನ ರಾಶಾಂತರ ನೌಕರಿಯಲ್ಲಿ ಭಾಗ್ಯ ಸೂಚಕ. ವೈವಾಹಿಕ ಬದುಕಿನಲ್ಲಿ ಒಂದು ಒಳ್ಳೆಯ ಒಂದು ಸುವಾರ್ತೆಯನ್ನ ಕೇಳುವಿರಿ. ಇನ್ನ ಜ್ಯೇಷ್ಠ ಮಾಸ ಪೂರ್ವಾರ್ಧದಲ್ಲಿ ಪಾಲುದಾರಿಕೆಯಲ್ಲಿ ಲಾಭ ಆಗ್ತಕ್ಕಂಥದ್ದು. ಮನೆಯಲ್ಲಿ ಸುವಾರ್ತೆ, ಹುಣ್ಣಿಮೆಯ ಒಂದು ಗೌರವವಾದದ್ದು, ವಸ್ತು ಖರೀದಿ ಆಗ್ತಕ್ಕಂಥದ್ದು. ಉತ್ತರಾರ್ಧದಲ್ಲಿ ತಂದೆ ತಾಯಿಯರ ಒಂದು ಚಿಂತೆ ಮತ್ತು ತೊಂದರೆಯನ್ನ ಅನುಭವಿಸುವಿರಿ. ಯಾವುದೇ ರೀತಿ ಒಂದು ಕಾಯಿಲೆ ಅಥವಾ ಅನಾರೋಗ್ಯಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳನ್ನ ಕಾಣುವಿರಿ. ಆ ಎಚ್ಚರಿಕೆಯಿಂದ ತಂದೆ ತಾಯಿಯ ಒಂದು ಆರೋಗ್ಯದ ಕಡೆ ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಅಮಾವಾಸ್ಯೆ ಕಾನೂನು ಮತ್ತು ಸರಕಾರಿ ಸಂಗತಿಯಿಂದ ತೊಡಕು. ಇನ್ನು ಆಷಾಢ ಮಾಸ ಪೂರ್ವಾರ್ಧವು ಉತ್ತಮ ಉತ್ಕರ್ಷೆಯದು. ವೈಯಕ್ತಿಕ ಉತ್ಸವ ಸಮಾರಂಭಗಳನ್ನ ಅನುಭವಿಸುವಿರಿ. ವೃತ್ತಿಯಲ್ಲಿ ವಸೂಲಿ, ಪರಿಚಿತರ ಮಧ್ಯಸ್ಥಿಕೆಯ ಲಾಭವನ್ನ ನೋಡುವಿರಿ. ಉತ್ತರಾರ್ಧದಲ್ಲಿ ಒಂದು ತಪ್ಪು ತಿಳುವಳಿಕೆಯ ಬಾಬ್ತು ಎಚ್ಚರವಾಗಿರ್ರಿ. ನ ಗುಪ್ತ ಚಿಂತೆಯ ಒಂದು ಕಾಡಾಟಗಳು ಕೂಡ ನೀವು ಅನುಭವಿಸುವಿರಿ. ಇನ್ನ ಶ್ರಾವಣ ಮಾಸ ಶನಿ ಮಂಗಳರ ಪ್ರಭಾವವು ಸ್ವಲ್ಪ ತ್ರಾಸದಾಯಕವಾಗಿರಬಹುದು. ಕೆಲವರಿಗೆ ವೈರಿಕಾಟ, ಉತ್ತರಾರ್ಧದಲ್ಲಿ ಕೆಲವರಿಗೆ ಹಿರಿಯರ ಸಹಕಾರ ಆಗ್ತಕ್ಕಂಥದ್ದು. ಸರ್ಕಾರಿ ಕೆಲಸ ಯಶಸ್ವಿಯಾಗಿ ಆಗ್ತಕ್ಕಂಥದ್ದು. ಪ್ರವಾಸವನ್ನ ನಿರಸಗೊಳಿಸುವುದು ಕೂಡ ಇರುತ್ತದೆ. ಭಾದ್ರಪದ ಶನಿ ಮಂಗಳರು ಅತ್ಯಂತ ಪ್ರಭಾವಿಯಾಗಿರುವರು. ಪ್ರದೇಶದಿಂದಾಗಿ ಸಾಂಸರ್ಗಿಕ ಬಾಧೆಯ ಕುರಿತು ಜಾಗೃತಿ ಇರಲಿ. ಚಂದ್ರಗ್ರಹಣ ಸಮೀಪ ಕಳ್ಳತನ ಹಾನಿಯ ಕುರಿತು ಎಚ್ಚರಿಕೆ ಇರಲಿ. ಯಾವುದಾದರೂ ಒಂದು ಅಸಂವೈಧಾನಿಕ ಕೃತಿ ನಿಮ್ಮ ಮೇಲೆ ಆರೋಪಿತವಾಗುವಂತಹದ್ದು. ಇನ್ನು ಅಶ್ವಿನ ಮಾಸ ಪೂರ್ವಾರ್ಧದಲ್ಲಿ ಜುಗಾರಿನಂತಹ ಉಪದ್ವೀಪದಿಂದ ಒಂದು ಉಪದ್ವಾಪದಿಂದ ದೂರ ಇರ್ರಿ. ಯಾವುದೇ ರೀತಿಯ ಒಂದು ಊಹಾಪೋಹ ಆಟಗಳಿಂದ ದೂರ ಇರೋದು ಒಳ್ಳೆಯದು. ಉತ್ಸವ ಸಮಾರಂಭಗಳಿಂದ ನಿರಾಶೆ ಆಗ್ತಕ್ಕಂಥದ್ದು. ಯಾರೊಂದಿಗೂ ಚೇಷ್ಟೆ ತಮಾಷೆ ಬೇಡ. ಉತ್ತರಾರ್ಧದ ಶುಕ್ರ ಭ್ರಮಣವು ಉತ್ಸಾಹವನ್ನು ಹೆಚ್ಚಿಸಲಿದೆ. ಪತಿ ಪತ್ನಿಯ ಸುವಾರ್ತೆ ಧನ್ಯತೆ ತರಲಿದೆ. ಅಮಾವಾಸ್ಯೆ ಭಾರಿ ಕಲಹದ್ದು. ಕಾರ್ತಿಕ ಮಾಸ ಪ್ರಾರಂಭದಲ್ಲಿ ಸರಕಾರಿ ಕೆಲಸಗಳಲ್ಲಿ ಯಶ ಕೊಡುವಂಥದ್ದು. ವೃತ್ತಿಯಲ್ಲಿ ದೊಡ್ಡ ಸಾಧನೆ, ವಸ್ತು ವ್ಯವಹಾರ, ಯಾವುದೇ ರೀತಿ ವ್ಯವಹಾರಗಳಲ್ಲಿ ಒಂದು ಒಳ್ಳೆಯ ಒಂದು ವಾರ್ತೆಯನ್ನು ಕೇಳುವಿರಿ. ಹುಣ್ಣಿಮೆ ನ್ಯಾಯಾಲಯದಲ್ಲಿ ಗೆಲುವು ಆಗ್ತಕ್ಕಂಥದ್ದು. ಹುಣ್ಣಿಮೆಯ ಸಮೀಪ ಯಾವುದೇ ಒಂದು ಕೋರ್ಟ್ ಕಚೇರಿಯಲ್ಲಿ ಯಾವುದೇ ಕೇಸ್ ನಡೀತಾ ಇದ್ದರೆ ಅಲ್ಲಿ ಗೆಲುವನ್ನು ಅನುಭವಿಸುವಿರಿ. ಉತ್ತರಾರ್ಧ ಅನಾನುಕೂಲವಾಗಿರ್ತಕ್ಕಂಥದ್ದು. ಉದ್ಯೋಗದಲ್ಲಿ ಕೆಲಸಗಾರರ ಸಮಸ್ಯೆಯನ್ನು ಅನುಭವಿಸುವಿರಿ. ಆ ಕುರಿತು ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಇನ್ನು ಮಾರ್ಗಶೀರ್ಷ ಹುಣ್ಣಿಮೆಯವರೆಗೂ ಶುಭಗ್ರಹಗಳ ಪ್ರಭಾವ, ವೃತ್ತಿಯಲ್ಲಿ ತೇಜಿ ಆಗ್ತಕ್ಕಂಥದ್ದು, ಮನೆಯಲ್ಲಿ ಶುಭ ಕಾರ್ಯದ ನಿಶ್ಚಯ, ಕೆಲವರಿಗೆ ನೂತನ ವಾಸ್ತು ಪ್ರವೇ ವಾಸ್ತು ಪ್ರವೇಶ ಆಗ್ತಕ್ಕಂಥದ್ದು ಕೂಡ ಇರಲಿದೆ. ಕೆಲವು ನೂತನ ವಸ್ತುಗಳನ್ನು ನೀವು ಖರೀದಿ ಮಾಡ್ತಕ್ಕಂತಹ ಯೋಗ ಕೂಡ ಇರಲಿದೆ. ನೌಕರಿಯಲ್ಲಿ ಅಚಾನಕ್ ಬಡತಿ ಆಗ್ತಕ್ಕಂಥದ್ದು. ಉತ್ತರಾರ್ಧದಲ್ಲಿ ಪ್ರತಿ ಯೋಗವು ವಿಶೇಷ ಜನರ ಭೇಟಿಯಿಂದಾಗಿ ಇರ್ತಕ್ಕಂಥದ್ದು ಹಾಗೂ ಪೀಡಾದಾಯಕ ಅಂತಲೇ ಹೇಳ್ಬಹುದು. ವಾಹನ ಪೀಡೆ ಅಥವಾ ವಾಹನಗಳಲ್ಲಿ ಓಡಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಅಪಘಾತಗಳಾಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಇನ್ನು ಪೌಷ ಮಾಸ ಪೂರ್ವಾರ್ಧವು ಶುಭವಾರ್ತೆಯದು. ಮೋಜಿ ಮಸ್ತಿಯಿಂದ ಖರ್ಚು ಆಗ್ತಕ್ಕಂತಹ ಸಂಭವವಿದೆ. ಹುಣ್ಣಿಮೆಯ ಸಮೀಪ ವಧುವರರ ಯಶಪ್ರದ ಭೇಟಿ, ಮೌಲ್ಯಯುತ ವಸ್ತುಗಳ ಖರೀದಿ ಆಗ್ತಕ್ಕಂಥದ್ದು. ಉತ್ತರಾರ್ಧದಲ್ಲಿ ಮಕ್ಕಳ ಭಾಗ್ಯೋದಯ, ತರುಣರಿಗೆ ವಿದೇಶದಲ್ಲಿ ನೌಕರಿ, ಕಲಾವಿದರ ಭಾಗ್ಯೋದಯ. ಇನ್ನು ಮಾಘ ಮಾಸ ಬುಧ ಶುಕ್ರರ ಪ್ರಭಾವ ಉತ್ತಮವಾಗಿರಲಿದೆ. ಯುವಕರ ಆಲೇಖ ಏರುತ್ತಲೇ ಇರುವುದು, ನೌಕರಿಯ ಉತ್ತಮ ಸಂಧಿ ಆಗ್ತಕ್ಕಂಥದ್ದು. ಉತ್ತರಾರ್ಧದಲ್ಲಿ ಮನೆಯ ಹಿರಿಯರ ಮನೆಯಲ್ಲಿ ಹಿರಿ ಇರ್ತಕ್ಕಂಥ ಹಿರಿಯರ ಬಗ್ಗೆ ಮತ್ತು ಅವರ ಆರೋಗ್ಯದ ಬಗ್ಗೆ ಚಿಂತೆಯನ್ನು ಅನುಭವಿಸುವಿರಿ. ಸೂರ್ಯಗ್ರಹಣ ಸಮೀಪ ವೈದ್ಯಕೀಯ ಖರ್ಚುಗಳನ್ನು ಕೂಡ ಅನುಭವಿಸುವಿರಿ. ಇನ್ನು ಫಾಲ್ಗುಣ ಮಾಸ ಆರಂಭದಲ್ಲಿ ಕೋರ್ಟ್ ಪ್ರಕರಣಗಳು, ಯಾವುದೇ ಕೋರ್ಟ್ ಕೇಸ್ಗಳು ನಡೀತಾ ಇದ್ರೆ ಅದು ನಿಮ್ಮ ಪರವಾಗಿ ಆಗ್ತಕ್ಕಂತಹ ಸಾಧ್ಯತೆಗಳಿವೆ. ಅದರಲ್ಲಿ ಯಶಸ್ವಿಯನ್ನು ಹೊಂದುವಿರಿ. ಬ್ಯಾಂಕಿನ ಕೆಲಸಗಳು ಕೂಡ ಒಂದು ಯಶಸ್ವಿಯಾಗಿ ನೆರವೇರ್ತಕ್ಕಂಥದ್ದು. ಸಾಲ ಮಂಜೂರಿ, ಗ್ರಹಣ ಸಮೀಪ ವಿಶಿಷ್ಟ ಖರ್ಚಾಗ್ತಕ್ಕಂಥದ್ದು, ಕೆಲಸಗಾರರ ಸಮಸ್ಯೆಯನ್ನು ಅನುಭವಿಸುವಿರಿ. ಉತ್ತರಾರ್ಧದಲ್ಲಿ ನೌಕರಿಯಲ್ಲಿ ವರ್ಗಾವಣೆಯಿಂದ ಸ್ವಲ್ಪ ಚಿಂತೆಯನ್ನು ಅನುಭವಿಸುವಿರಿ. ಅಮಾವಾಸ್ಯೆ ಪ್ರಿಯ ಜನರಲ್ಲಿ ತಪ್ಪು ತಿಳುವಳಿಕೆ ಆಗ್ತಕ್ಕಂಥದ್ದು. ಈ ರೀತಿಯಾಗಿ ಕನ್ಯಾ ರಾಶಿಯವರ ಒಂದು ಮಾಸವಾರ ರಾಶಿ ಭವಿಷ್ಯ ಇರಲಿದೆ. ಹಾಗೆ ವೀಕ್ಷಕರೇ, ಯಾವುದೇ ರೀತಿ ವೈಯಕ್ತಿಕ ಒಂದು ಜಾತಕ ವಿಶ್ಲೇಷಣೆ ಆಗಿರ್ಬೋದು, ಏನೇ ಒಂದು ಸಮಸ್ಯೆಗಳಿದ್ರೂ ನಮ್ಮನ್ನು ಸಂಪರ್ಕಿಸಿ. ಹಾಗೂ ಈ ಒಂದು ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.